Hi, welcome to my channel. ಇವತ್ತು ಹಲಸಿನಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಹಲಸಿನಕಾಯಿ ತಗೊಬಂದಿದ್ರು, ಅದನ್ನು ಸಿಪ್ಪೆ ಮೇಲುಗಡೆ ತೆಗೆದುಬಿಟ್ಟು ನಾನು ಒಳಗಡೆ ದಿಂಡಿರುತ್ತೆ ಅದನ್ನೂ ಕೂಡ ತೆಗೆದುಬಿಟ್ಟು ಇದನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ತಕ್ಷಣವೇ ನೀರೊಳಗಡೆ ಹಾಕೋಬೇಕು. ನೀರೊಳಗಡೆ ಹಾಕಲಿಲ್ಲ ಅಂದರೆ ಅಂಟಿರುತ್ತಲ್ಲ, ಅದು ಅಂಟು ಹಾಗೆ ಇರುತ್ತೆ. ಅದನ್ನು ನಾನು ತಕ್ಷಣವೇ ಹಾಕೋಬಿಟ್ಟಿದ್ದೀನಿ ನೀರೊಳಗಡೆ ಕಟ್ ಮಾಡಿ ಇಟ್ಕೊಂಡು. ನೀವು ಎಷ್ಟಪ್ಪ ಬೇಕೋ ಅಷ್ಟಪ್ಪ ತೊಗೊಂಡು ಕಟ್ ಮಾಡ್ಕೋಬೋದು. ಯಾವ ಸೈಜ್ ಬೇಕು ಆ ಸೈಜ್. ನಾನು ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆ ಬನ್ನಿ ನೋಡೋಣ, ಮಸಾಲೆ ಏನೇನು ಹಾಕೋಬೇಕು ಅಂತ. ಇದಕ್ಕೆ ಒಂದು ತಪ್ಪರ 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 2 ಟೊಮೊಟೊ ತಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಅರ್ಧ ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇಲ್ಲ ಶುಂಠಿ ಬೆಳ್ಳುಳ್ಳಿ ಬೇರೆ ಇದ್ದರೂ ಹಾಕೋಬೋದು. ನಾನು ಪೇಸ್ಟ್ ಮಾಡಿರೋದನ್ನೇ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಟನ್ ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮಾಮೂಲಿ ಸಾಂಬಾರು ಪೌಡ್ರನ್ನೇ ಹಾಕ್ಕೊಂಡಿರೋದು ಇಲ್ಲಿ ನಾನು. ಈಗ ಸಣ್ಣಕ್ಕೆ ರುಬ್ಕೊಬಿಟ್ಟಿದ್ದೀನಿ ನೋಡಿ. ಇಷ್ಟು ಸಣ್ಣಕ್ಕೆ ರುಬ್ಕೋಬೇಕು ಇದನ್ನು ಮಸಾಲೆನ. ಇಲ್ಲ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಂಬಾರು ಟೇಸ್ಟ್ ಇರಲ್ಲ. ಇದಕ್ಕೆ ನಾನು ಒಣ ಅವರೆಕಾಳು ತೊಗೊಂಡಿದ್ದೀನಿ ನೋಡಿ. ಒಣ ಅವರೆಕಾಳು ಹುರಿದು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಹುರಿದು ಇಟ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ನಾನಿಲ್ಲಿ 1 ಕಪ್ ತೊಗೊಂಡಿದ್ದೀನಿ ಅವರೆಕಾಳನ್ನ, ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆಗೆ ಸಾಸಿವೆ ಮತ್ತು ಕರಿಬೇವು ಏನೂ ಹಾಕೋಂಗಿಲ್ಲ ಇದು ಸಾಂಬಾರಿಗೆ. ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಅದನ್ನು ಗೆಜ್ಜಿ ಇಟ್ಕೊಂಡಿದ್ದೀನಿ. ಗೆಜ್ಜಿ ಇಟ್ಕೊಂಡು ಅದನ್ನು ಒಗ್ಗರಣೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಚೆನ್ನಾಗಿ ಆಗಿರಬೇಕು ಅದು. ಇದಕ್ಕೆ ಹುಣಸೆಹಣ್ಣು ರಸನೂ ಹಾಕೋತಾರೆ, ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಮಾಡಿದ್ದೀನಿ ಹುಣಸೆಹಣ್ಣನ್ನ. ಇದು ಮುದ್ದೆಗೆ ಮತ್ತು ರೈಸ್ಗೆಲ್ಲ ಚೆನ್ನಾಗಿರುತ್ತೆ ಸಾಂಬಾರು. ನೀವು ಕೂಡ ಮಾಡಿ ನೋಡಿ. ಮಟನ್ನು ಚಿಕನ್ ತಿಂದ ಹೋದರು ಹಣಸೆಕಾಯಿ ಸಾಂಬಾರು ವರ್ಷಕ್ಕೆ ಒಂದ್ಸಲಿನಾರು ತಿನ್ನಬೇಕಂತೆ. ಅದನ್ನು ಕೂಡ ಮಾಡಿ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಹಣಸೆಕಾಯಿ ನಾನು ಹಚ್ಚಿಟ್ಕೊಂಡಿದ್ನಲ್ಲ, ಹಲಸಿನಕಾಯಿಯ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿರೋದು ಒಗ್ಗರಣೆಗೆ ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಫ್ರೈ ಮಾಡಿಕೊಂಡು ಅದು ಅದರೊಳಗಡೆನೇ ನಾನು ಅವರೆಕಾಳು ತೊಗೊಂಡಿದ್ನಲ್ಲ, ಅವರೆಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅವರೆಕಾಳು ಒಂದು ಅರ್ಧ ಗಂಟೆ ನುನಿಯಾಕ್ಬಿಟ್ರೆ ಅದೇ ನುಂತ್ಕೊಬಿಡುತ್ತೆ ಬೇಗ. ನಾನು ನುನಿಯಕ್ಕಿಲ್ಲ, ಕುಕ್ಕರ್ಗೆ ಹಾಕ್ತಾಯಿದ್ದೀನಲ್ಲ ಅದರಿಂದ ನುನಿಯಕ್ಕಿಲ್ಲ. ಒಂದು 2ರಿಂದ 3 ವಿಷಲ್ ಹೊಡ್ಸಿದ್ರೆ ಬೆಂದೋಗ್ಬಿಡುತ್ತೆ. ಹುರಿದಿದ್ದೀವಲ್ಲ ಅದರಿಂದ ಅವರೆಕಾಳು ಚೆನ್ನಾಗಿ ಹುರಿದಿದ್ದೀವಿ. ಅದು ಬ್ರೌನ್ ಕಲರ್ ಬರೋ ತನಕನೂ ಹುರ್ಕೋಬೇಕು ಅವರೆಕಾಳು. ಈಗ ಮಸಾಲೆ ಆಡಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಒಂದು ಮಸಾಲೆನ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ನೋಡಿ ಈ ಥರ ಫ್ರೈ ಮಾಡ್ಕೊತಾನೆ ಇರಬೇಕು. ಅದನ್ನು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ನೀಟಾಗಿ ಮಸಾಲೆ ಖಾರ ಎಲ್ಲ ಅದಕ್ಕೆ ಹಿಡಿಯುತ್ತೆ ಚೆನ್ನಾಗಿ ಅಂತ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಮಾಮೂಲಿ ಮಟನ್ ಸಾಂಬಾರು ಥರನೇ ಆಗುತ್ತೆ ಇದು. ಚಿಕನ್ನು ಮಟನ್ ಸಾಂಬಾರು ಥರನೇ ಇರುತ್ತೆ. ಮಟನು ಚಿಕನ್ ತಿಂದ ಹೋದರು ಒಂದ್ಸಲಿ ಮಾಡ್ಕೊ ತಿಂದ್ಬಿಟ್ರು ಸಾಕು, ಮತ್ತೆ ಮತ್ತೆ ಕೇಳಿಸುತ್ತೆ ಈ ಸಾಂಬಾರು. ಅದೇ ಜಾರ್ ತೊಳ್ಕೊಂಡು ನಾನು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೇನು ಗಟ್ಟಿ ಬರಲ್ಲ, ಬೇಳೆ ಹಾಕಿರಲ್ವಲ್ಲ ಅದರಿಂದ ಗಟ್ಟಿ ಇರಲ್ಲ ಇದು ಸಾಂಬಾರು. ಅವರೆಕಾಳು ಹಾಕಿರ್ತೀವಲ್ಲ ಅದರಿಂದ ತೆಳ್ಳೆ ಆಗಿಬಿಟ್ಟಿರುತ್ತೆ. ನೀವು ಎಷ್ಟು ಮೀಡಿಯಮ್ ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಜಾರ್ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಹಾಕೋಬೇಕು. ಇವಾಗ ಅದನ್ನು ಕೂಡ ಹಾಕ್ಕೊಂಡು ಉಪ್ಪು ಎಷ್ಟು ರುಚಿಗೆ ತಕ್ಕಷ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನೊಂದು ಸ್ವಲ್ಪ ಮೀಡಿಯಮಲ್ಲೇ ಮಾಡ್ತಾಯಿರೋದು ಸಾಂಬಾರು. ಜಾಸ್ತಿ ನೀರು ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ ಸಾಂಬಾರು. ಅದರಿಂದ ನೋಡಿ ಈ ಮೀಡಿಯಮಲ್ಲಿ ಮಾಡ್ಕೋಬೇಕು ಇದನ್ನು. ಉಪ್ಪು ಕೂಡ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಕ್ಯಾಪ್ ಹಾಕ್ಬಿಟ್ಟು 3 ವಿಷಲ್ ಕೂಗಿಸ್ಕೊತೀನಿ ನಾನು. 3 ವಿಷಲ್ ಕೂಗಿಸ್ಕೊಂಡ್ರೆ ನೀಟಾಗಿ ಸಾಂಬಾರು ಗಟ್ಟಿನೂ ಬರುತ್ತೆ, ಚೆನ್ನಾಗಿ ಬೆಂದಿರುತ್ತೆ ಅದು. ಅದರಿಂದ 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ ಇಲ್ಲಿ. ನೋಡಿ ಇಲ್ಲಿ 3 ವಿಷಲ್ ಆಗೈತೆ. ಕೂಲಾಗೋಕೆ ಬಿಟ್ಬಿಡೋಣ ಒಂದು 5 ನಿಮಿಷ. ಹಿಂಗೆ ನೋಡಿ ರೆಡಿಯಾಗೈತೆ ಹಲಸುಕಾಯಿ ಸಾಂಬಾರು. ಸಖತ್ತಾಗಿ ಟೇಸ್ಟಾಗೂ ಇರುತ್ತೆ. ಇದ್ರ ಜೊತೆ ಮುದ್ದೆ ಮಾಡಿಬಿಟ್ರೆ ಬಿಸಿ ಬಿಸಿ ಮುದ್ದೆ ಜೊತೆ ನೀವು ಕೂಡ ಮಾಡ್ಕೊಂಡು ಒಂದ್ಸಲ ಟೇಸ್ಟ್ ಮಾಡಿ. ಇದರಲ್ಲಿ ಹಣಸುಕಾಯಿ ಕಬಾಬು ಮತ್ತು ಹಣಸುಕಾಯಿ ಬಿರಿಯಾನಿನೂ ಕೂಡ ಮಾಡ್ಬೋದು, ಚೆನ್ನಾಗಿ ಟೇಸ್ಟ್ ಇರುತ್ತೆ. ನಿನ್ನೆ ಬಿರಿಯಾನಿ ಮತ್ತು ಕಬಾಬು ಎರಡೂ ಕೂಡ ಮಾಡಿ ಹಾಕಿದ್ದೀನಿ. ಇವಾಗ ಹಲಸುಕಾಯಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಬನ್ನಿ. Thank you.
ಇನ್ನೊಂದು ರೆಡ್ ಇರ್ತದಲ್ಲ ಜ್ಯೂಸು.